ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತು ಒಂದು ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು. ಇನ್ನೇನು ಗೊತ್ತೇ ಇದೆ ಎಲ್ಲರಿಗೂ, ವರಮಹಾಲಕ್ಷ್ಮಿ ಹಬ್ಬ ಹತ್ರದಲ್ಲೇ ಇದೆ. ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ಗೆ ಅಂತ ನಾನು ಪ್ರತಿ ವರ್ಷವೂ ಗೋಧಿ ಹುಲ್ಲಿಂದ ಡೆಕೋರೇಷನ್ಗೆ ಗೋಧಿ ಹುಲ್ಲನ್ನು ಬೆಳೆಸ್ತಾ ಇದ್ದೆ. ಬಟ್ ಈ ಸಲ ಡಿಫ್ರೆಂಟ್ ಇರಲಿ ಅಂತ ಭತ್ತದಲ್ಲಿ ಬೆಳೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಭತ್ತದಲ್ಲಿ ಅಂತ ಅಂದರೆ ಇದನ್ನು ಏನಕ್ಕೆ ಚೂಸ್ ಮಾಡಿದೆ ಅಂತಂದರೆ, ನಾನು ಪ್ರತಿ ವರ್ಷ ಗೋಧಿ ಹುಲ್ಲನ್ನು ಗೋಧಿದ್ದು ಬೆಳೆಸಿವೆ, ತುಂಬ ಚೆನ್ನಾಗಿ ಬರೋದು. ಬಟ್ ನೋಡೋದಕ್ಕೆ ಅಷ್ಟೇ ಚೆನ್ನಾಗಿ ಕಾಣಿಸೋದು. ಸೆಂಟ್ರಲ್ಲಿ ನಾನು ಏನಾದರೂ ಡೆಕೋರೇಷನ್ ಮಾಡ್ತೀನಿ ಅಂತ ಅಂದಾಗ ಅದು ಸರಿಯಾಗಿ ಬರ್ತಿರಲಿಲ್ಲ. ಅದಕ್ಕೆ ಈ ಸಲ ಭತ್ತದಲ್ಲಿ ಮಾಡ್ತಾಯಿದ್ದೀನಿ, ಅಂದರೆ ಬೆಳೆಸ್ತಾ ಇದ್ದೀನಿ. ನೋಡಿ, ಅಡುಗೆ ಮನೆಯಲ್ಲೆಲ್ಲ ಹೇಳ್ಕೊಂಡಿದ್ದೆ, ಏನೂ ಕಿಚನ್ ಕ್ಲೀನಿಂಗ್ ಸವಾಸನೆ ಹೋಗಿಲ್ಲ. ಯಾಕಂದರೆ ಹಬ್ಬ ಹತ್ರ ಬರ್ತಾಯಿದೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಬಟ್ ಮಾಮೂಲಿ ಕ್ಲೀನಿಂಗ್ ಇರುತ್ತೆ, ಅಡುಗೆ ತಿಂಡಿ ಇದ್ದೇ ಇದೆ. ಅದರಲ್ಲೂ ಇತ್ತೀಚೆಗಂತೂ ಮನೆಯಲ್ಲಿ ಶನಿವಾರ ಶನಿವಾರ ಪ್ರತಿ ಶನಿವಾರ ಮನೆಯಲ್ಲಿ ಕೆಲಸದವರಿಗೆ ಅಡುಗೆ ಮಾಡಬೇಕು ಅಂತ ನಮ್ಮ ಮನೇಲಿ ಹೇಳಿದ್ದಾರೆ. ಚಿಕನ್ ಮಾಡಬೇಕು ಪ್ರತಿ ಶನಿವಾರ. ಬಟ್ ಹಂಗಾಗಿ ಹಬ್ಬದ ಕ್ಲೀನಿಂಗ್ ಏನೂ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ನೋಡಿ, ಎಷ್ಟು ರಾಶಿ ರಾಶಿ ಬಟ್ಟೆಗಳಿದೆ, ಬಟ್ಟೆ ಅಂತೂ ಒಣಗ್ತಾನೆ ಇಲ್ಲ. ಇವಾಗ ಮಳೆ ಬೇರೆ ಅಲ್ವಾ, ಬಿಸಿಲೇ ಇಲ್ಲ. ನೋಡಿ, ಮನೆ ಹಿಂಭಾಗ ಸೈಟಲ್ಲಿ ಈ ಥರ ಕಾರ್ ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ಜಾಗ ಮಾಡ್ಕೊಂಡು ಅದಕ್ಕೆ ಮಣ್ಣೆಲ್ಲ ಹಾಕ್ಸಿದ್ದಾರೆ, ಶೀಟೆಲ್ಲ ಕವರ್ ಮಾಡಿಸಿದ್ದಾರೆ. ಈ ಶೀಟ್ ಕವರ್ ಮಾಡಿಸಿರೋದ್ರಿಂದ ಕಿಚನಲ್ಲೆಲ್ಲ ಸ್ವಲ್ಪ ಬೆಳಕೆಲ್ಲ ಕಮ್ಮಿ ಆಗಿದೆ. ತುಂಬಾ ಕೆಲಸ, ಒಂದು ನಿಮಿಷನೂ ಪುರ್ಸೊತ್ತಿಲ್ಲ, ಅಷ್ಟು ಬ್ಯುಸಿ ಆಗಿದ್ದೀನಿ. ಹಾಗಾಗಿ ವ್ಲಾಗ್ಗಳನ್ನು ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಇನ್ನು ಬಂದು ನೋಡಿ, ವರಮಹಾಲಕ್ಷ್ಮಿ ಡೆಕೋರೇಷನ್ಗೆ ನಾನು ಗೋಧಿ ಹುಲ್ಲನ್ನು ಬೆಳೆಸ್ತಾ ಇದ್ದೆ ಅಂತ ಹೇಳಿದ್ನಲ್ವಾ. ಈ ಸಲ ಸ್ವಲ್ಪ ಈ ಭತ್ತದ ಹುಲ್ಲು ಏನು ಬರುತ್ತೆ ಅಂದರೆ ಭತ್ತದ ಒಟ್ಲೆಲ್ಲ ಬಿಡ್ತಾರೆ ಗದ್ದೆ ಮಾಡೋದಕ್ಕೆ, ಭತ್ತದ ಇದನ್ನು ಬೆಳೆಯೋದಕ್ಕೆ. ಅದು ಸ್ವಲ್ಪ ನನಗೆ ಚಿಕ್ಕ ವಯಸ್ಸಲ್ಲಿ ಅಮ್ಮ ಅವರೆಲ್ಲ ಬೆಳೆಯೋದು ಸ್ವಲ್ಪ ಗೊತ್ತಿತ್ತು. ಬಟ್ ನೋಡೋಣ, ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಏನಕ್ಕೆ ಟ್ರೈ ಮಾಡಬೇಕು ಇದನ್ನು ಅಂತ ಅನ್ನಿಸ್ತು ಅಂದರೆ, ಈ ಗೋಧಿ ಹುಲ್ಲು ಏನು ಬರುತ್ತೆ ಸ್ವಲ್ಪ ಜಾಸ್ತಿ ಗಟ್ಟಿ ಬರೋಲ್ಲ. ಈ ಭತ್ತದ್ದು ಏನು ಬರುತ್ತೆ ಅದು ಸಸಿಗಳು, ಭತ್ತದ್ದು ಹುಲ್ಲೆಲ್ಲ ಬರುತ್ತಲ್ವ, ಅದು ಗಟ್ಟಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಗ್ರೀನರಿ ಇರುತ್ತೆ ಅಂದರೆ ತುಂಬಾ ಗ್ರೀನರಿ ಇರುತ್ತೆ. ನಮಗೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಇದೆ. ಗದ್ದೆ ಮಾಡಬೇಕಾದ್ರೆ ಇದನ್ನು ಒಟ್ಲು ಅಂತ ಬಿಡೋರು ನಮ್ಮ ಕಡೆ, ಕೆಸರು ಗದ್ದೆನಲ್ಲಿ ಒಟ್ಲು ಅಂತ ಬಿಡೋರು. ಅದು ನೋಡೋದಕ್ಕೆ ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ಗ್ರೀನರಿ. ಇದಕ್ಕೋಸ್ಕರ ಈ ಸಲ ನಾನು ಭತ್ತ ಬೆಳಿಬೇಕು ಅಂತ ಸಿಕ್ಕಾಪಟ್ಟೆ ಆಸೆಪಟ್ಟು ಇನ್ನು 15 ದಿವಸ ಮುಂಚೆನೇ ಭತ್ತನ ತರಿಸಿ ನೆನೆಸಿಟ್ಕೊಂಡಿದ್ದೆ. ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ವಾ, ಒಂದು ದಿನ ಫುಲ್ಲು ಇಡೀ ದಿನ ಒಂದು ನೈಟ್ ಫುಲ್ಲು ನೆನೆಯೋದಕ್ಕೆ ಬಿಟ್ಟು ಇನ್ನು ಮಾರನೇ ದಿನ ಬೆಳಗ್ಗೆ ಅದನ್ನು ನೀರು ಸೋರಲಿಕ್ಕೆ ಬಸಿ ಹಾಕ್ಬಿಟ್ಟು ಅದರಲ್ಲಿ ಬಟ್ಟೆನ ಸುತ್ತಿ ಇಟ್ಟಿದ್ದೆ. ಅದನ್ನೆಲ್ಲ ನಾನು ವೀಡಿಯೋ ಕ್ಲಿಪ್ಪಿಂಗ್ ಏನೂ ತೊಗೊಂಡಿಲ್ಲ. ಆ ನೆನೆಸಿದಂಥ ಭತ್ತದನ್ನು ಮೊಳಕೆ ಬರ್ಸೋವರೆಗೂ ಸ್ವಲ್ಪ ಬಟ್ಟೆನಲ್ಲೇ ಸುತ್ತಿಟ್ಟಿದ್ದೆ, ತ್ಯಾವದ ಬಟ್ಟೆ ಮಾಡಿ ಸುತ್ತಿಟ್ಟಿದ್ದೆ. ಚೆನ್ನಾಗಿ ಅದು ಮೊಳಕೆ ಬಂದಿದೆ. ಮೊಳಕೆ ಅಂದರೆ ಇಷ್ಟಿಷ್ಟುದ್ದ ಇಷ್ಟಿಷ್ಟುದ್ದ ತೋರಿಸ್ತೀನಿ ಮುಂದೆ ಹೋಗ್ತಾ. ಅದನ್ನು ಈಗ ನೋಡಿ, ನನಗೆ ಏನು ಡೆಕೋರೇಷನ್ ಪರ್ಪೋಸಿಗೆ ಏನು ಬೇಕೋ ಅದಕ್ಕೆಲ್ಲ ಮಣ್ಣನ್ನು ತುಂಬಿಸ್ಕೊಂಡು ಸೆಂಟ್ರಲ್ ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಈ ಸೆಂಟ್ರಲ್ ಬಟ್ಲು ಇಟ್ಕೊಂಡಿರೋದು ಮಧ್ಯ ಏನಾದರೂ ಡಿಸೈನ್ ಮಾಡೋದಕ್ಕೆ ಅಂತ. ಮುಂದೆ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ, ನನ್ನ ಹಬ್ಬದ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಇದನ್ನು. ಈ ಸೆಂಟ್ರಲ್ಲಿ ನಾವೇನಾದರೂ ಆನೆ ಏನಾದರೂ ಇಡ್ಬೋದು, ದೀಪಲೆ ಕಂಬ ಇಡ್ಬೋದು, ಬಾಳೆಗೊನೆ ಇಡ್ಬೋದು, ಏನಾದರೂ ನಮಗೇನು ಡೆಕೋರೇಟ್ ಮಾಡಬೇಕು ಅಂತ ಅನಿಸುತ್ತೋ ಆ ಥರ ಇಟ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗೆ ಇದು ಪ್ರತಿ ವರ್ಷವೂ ಮಾಡ್ತಿದ್ದೆ, ಬಟ್ ಈ ವರ್ಷವೇ ನನಗೆ ವಿಡಿಯೋ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿರೋದು. ನನಗೆ ಯೂಟ್ಯೂಬು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅಲ್ವಾ, ನಾನು ಸ್ಟಾರ್ಟ್ ಮಾಡಿ 3 ಇಯರ್ಸ್ ಆದ್ರೂ ಯೂಟ್ಯೂಬು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡಿರಲಿಲ್ಲ. ಈ ವರ್ಷ ನಿಮ್ಮೊಟ್ಟಿಗೆ ಇದೆಲ್ಲ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಗಾರ್ಡನಲ್ಲಿ ಇದ್ದಂಥ ಮಣ್ಣನ್ನೇ ಸ್ವಲ್ಪ ಎಲ್ಲ ಕಲ್ಲನ್ನೆಲ್ಲ ತೆಗೆದುಬಿಟ್ಟು ಮಣ್ಣನ್ನು ಈ ಥರ ತಂದು ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಸಮ ಮಾಡ್ಕೊಳ್ತಾ ಇದ್ದೀನಿ ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲ. ಆ ಬಟ್ಲು ಇಟ್ಟಿರೋದು ಇನ್ನೇನು ಹೇಳ್ದೆ ಅಲ್ವಾ ನಿಮಗೆ ಗೊತ್ತಾಗಿರೋ. ಸೆಂಟ್ರಲ್ಲಿ ಏನು ಬೇಕಾದರೂ ಇಡ್ಬೋದು, ಆನೆ ಇಡ್ಬೋದು, ಗೋಮಾತ ಇಡ್ಬೋದು, ಮತ್ತು ದೀಪಲೆ ಕಂಬ ಇಡ್ಬೋದು, ಇನ್ನು ಗಣಪತಿ ಇಡ್ಬೋದು, ಏನಾದರೂ ಇಡ್ಬೋದು. ನಮಗೇನು ಡೆಕೋರೇಟ್ ಮಾಡಬೇಕು ಅಂತ ಅನಿಸುತ್ತೋ ಆ ಗ್ರೀನರಿ ಮಧ್ಯದಲ್ಲಿ ಇಡೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಗ್ರೋತ್ ಆದಮೇಲೂ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಬಂದು ಬೌಲು, ಇದೇನು ನಾನು ಸಪ್ರೇಟ್ ಇದಕ್ಕೇನು ಬೌಲಿಗೆ ಬಂಡವಾಳ ಹಾಕಿ ಏನು ತೊಗೊಂಡಿಲ್ಲ. ಮನೆಯಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ಗಳು, ಅಕ್ಕಿ ಬಾಕ್ಸ್ ಎಲ್ಲ ಇರುತ್ತೆ ಅಲ್ವಾ, ಪ್ಲಾಸ್ಟಿಕ್ದು ಏನಾದರೂ ದೊಡ್ಡ ದೊಡ್ಡದು ರಾಗಿ ಹಿಟ್ಟೆಲ್ಲ ಹಾಕೋದಕ್ಕೆ ಅದ್ರ ಕ್ಯಾಪನ್ನೇ ತೊಗೊಂಡಿದ್ದೀನಿ. ಕೆಳಗಡೆ ಏನು ಓಲೆಲ್ಲ ಮಾಡಿಲ್ಲ ನಾನು, ಕೆಳಗಡೆ ಏನು ಓಲ್ ಅವಶ್ಯಕತೆ ಇಲ್ಲ, ಆರಾಮ್ಸೆ ಮಣ್ಣಲ್ಲೇ ಬರುತ್ತೆ. ನೋಡಿ, ನಾನು ಪ್ರತಿ ವರ್ಷವೂ ಇದರಲ್ಲೇ ಮಾಡ್ಕೊಳ್ಳೋದು. ಹಾಗಾಗಿ ಈ ಸಲನೂ ಇದನ್ನು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಈ ಬಾಕ್ಸನ್ನು ಮನೆಯಲ್ಲಿ ಇಲ್ಲ, ಅದು ಹಾಳಾಯಿತು ಅಂತ ಅದು ಬಿಸಾಕಿದ್ದಾಯಿತು. ಅದ್ರದ್ದನ್ನು ಕ್ಯಾಪನ್ನು ಕಳೆದಿಲ್ಲ ನಾನು, ಇದಕ್ಕೋಸ್ಕರನೇ ಎತ್ತಿ ಇಟ್ಕೊಂಡಿದ್ದೀನಿ. ಇನ್ನು ನೋಡಿ, ಭತ್ತ ಬಂದು ನೆನೆಸಿ ಒದ್ದೆ ಬಟ್ಟೆ ಮಾಡಿ ಸುತ್ತಿಟ್ಟಿದ್ದೆ. 3 ದಿನಕ್ಕೆ ಇಷ್ಟು ಮೊಳಕೆ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಬಟ್ ಗೋಧಿದು ಆಗಾಗಲ್ಲ, 2 ದಿನಕ್ಕೆ ಬಂದ್ಬಿಡುತ್ತೆ. ಇನ್ನು ನೋಡಿ, ಈ ರೀತಿ ಮಣ್ಣಿಗೆ ನಾನು ಇದನ್ನು ಗೋಧಿ ಹುಲ್ಲಿಗೆ ಯಾವ ರೀತಿ <laughs> ಮಾಡ್ತಿದ್ನೋ ಅದೇ ಥರ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಬಂದು ನಗ್ತಿದ್ರು, ಅಲ್ಲ ಕಣಮ್ಮ, ಕೆಸರು ಗದ್ದೆನಲ್ಲಿ ಭತ್ತನ ನಾಟಿ ಮಾಡ್ತಾರೆ, ಅಂದರೆ ಬಿತ್ತನೆ ಮಾಡ್ತಾರೆ, ನೀನು ಈ ಥರ ವಾಟರ್ ಬಾಟ್ಲಲ್ಲಿ ಈ ಥರ ಸ್ಪ್ರೆಡ್ ಮಾಡಿದ್ರೆ ಅಷ್ಟು ಇದಾಗಲ್ಲ, ಸೆಂಟ್ರಲ್ಲಿ ನೀರು ಇದ್ಬಿಟ್ಟು ಫುಲ್ ಕೆಸರು ಮಾಡು, ಕೆಸರು ಮಾಡಿಬಿಟ್ಟು ಅದನ್ನು ಭತ್ತನ ಏನು ಮೊಳಕೆ ಬಂದಿದೆ ಅದನ್ನು ಫುಲ್ಲು ಹಾಕು ಅಂತ ಹೇಳಿದ್ರು. ಬಟ್ ಆದ್ರೂ ಈ ಥರ ಎಲ್ಲ ಮಣ್ಣನ್ನೆಲ್ಲ ನೆನೆಸ್ಕೊಳ್ತಾ ಇದ್ದೀನಿ ನೋಡಿ ನೀಟಾಗಿ. ವಾಟರ್ ಬಾಟಲ್ಗೆ ಸ್ವಲ್ಪ ಈ ಥರ ಹಿಂಗೆ ಹೋಲ್ ಮಾಡಿಬಿಟ್ಟು ಅದಕ್ಕೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಮ್ಮ ಕ್ರಿಯೇಟಿವಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಎಲ್ಲ. ಕ್ರಿಯೇಟಿವಿಟಿನೇ ಮೇಯ್ನು. ನಾವು ಯಾವ ಥರ ಬೇಕಾದರೂ ಡೆಕೋರೇಟ್ ಮಾಡ್ಬೋದು, ಏನು ಬೇಕಾದರೂ ನಾವು ನಮಗಿಷ್ಟ ಬಂದ ರೀತಿಯಲ್ಲಿ ಲಕ್ಷ್ಮಿನ ಡೆಕೋರೇಷನ್ ಮಾಡ್ಬೋದು. ನಾನು ಪ್ರತಿ ವರ್ಷ ಈ ಗೋಧಿ ಹುಲ್ಲನ್ನು ಬೆಳೆಸ್ತಾ ಇದ್ದೆ. ರಾಗಿ ಹುಲ್ಲು ಯಾವತ್ತೂ ಏನು ಬೆಳೆಸಿಲ್ಲ, ಬಟ್ ಗೋಧಿ ಹುಲ್ಲನ್ನು ಬೆಳೆಸಿದ್ದೀನಿ, ಪ್ರತಿ ವರ್ಷವೂ ಬೆಳೆಸಿದ್ದೆ, ಹೋದ ವರ್ಷ ಕೂಡ ಬೆಳೆಸಿದ್ದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನರಿ ಇದ್ದಷ್ಟು ಡೆಕೋರೇಟು ಸಖತ್ತಾಗಿರುತ್ತೆ. ಒಂಥರ ಏನು ಗ್ರೀನರಿ ಅಂತಂದರೆ ಒಂಥರ ನೇಚರು ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಇನ್ನು ಇದಕ್ಕೆ ಬಂದು ಒಂದು ಅರ್ಧ ಕೆಜಿ ಭತ್ತನ ನೆನೆಸಿಟ್ಕೊಂಡಿದ್ದೆ ನಾನು, ಅರ್ಧ ಕೆಜಿ ತರಿಸ್ಕೊಂಡಿದ್ದೆ ಅಂಗಡಿನಲ್ಲಿ.
ಅದನ್ನು ಈ ರೀತಿ ನೆನೆಸಿ ಇಟ್ಕೊಂಡು ಮೊಳಕೆ ಕಟ್ಕೊಂಡಿದ್ದೆ. ಅದನ್ನು ಈ ರೀತಿ ಮಣ್ಣಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ನೋಡೋಣ, ಇದು ಮುಂದೆ ಹೋಗ್ತಾ ನಿಮಗೆ ಶೇರ್ ಮಾಡ್ತೀನಿ. ಬರೀ ಇದರಲ್ಲಿ ನಾನು ಈ ಭತ್ತ ಏನಿದೆ ಅದನ್ನು ಹಾಕಿರೋದನ್ನು ಮಾತ್ರ ತೋರಿಸಿದ್ದೀನಿ. ಇದು ಗ್ರೋತ್ ಆದಮೇಲೆ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ ಡೈಲಿ ಡೈಲಿ. ಇದು ಬಂದು ಶನಿವಾರ ಹಾಕ್ಕೊಂಡಿರೋದು, ಶನಿವಾರ ಹಾಕಿರೋ ಅಂಥ ಭತ್ತದ ಬೀಜಗಳು. ಡೈಲಿ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ಯಾವ ರೀತಿ ಗ್ರೋತ್ ಆಗುತ್ತೆ ಅಂತ. ನೋಡಿ ಈ ರೀತಿ ಎಲ್ಲ ನೀಟಾಗಿ ಮಣ್ಣನ್ನು ಎಲ್ಲೂ ಬಿಡ್ದಂಗೆ ಫುಲ್ಲು ಕವರ್ ಮಾಡಿದ್ದೀನಿ ಬರೀ ಭತ್ತದಲ್ಲೇ. ನೋಡಿ ಈ ರೀತಿ ಎಲ್ಲ ಸ್ಟೋರ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಒಂದು ಕಡೆ ಕಡ್ಡಿನಲ್ಲಿ ಈ ಥರ ಸ್ವಲ್ಪ ಮಣ್ಣು ಮಿಕ್ಸ್ ಆಗಲಿ ಅಂತ ಈ ಥರ ಮಾಡ್ತಿದ್ದೆ. ಬಟ್ ಅದಕ್ಕಿಂತ ಅರ್ಧ ಕೆಜಿ ಭತ್ತ ನಾನು ನೆನೆಸಿದ್ದೆ ಅಲ್ವಾ, ಜಾಸ್ತಿನೇ ಅನ್ನಿಸ್ತು ನನಗೆ. ಇದು ಎರಡೇ ಬೌಲಿಗೆ ಬೇಕಾಗಿರೋದು. ಹಾಗಾಗಿ ಇದನ್ನು ಫುಲ್ಲು ನಮ್ಮನೇಲಿ ಹೇಳಿದ್ರು, ಎಲ್ಲೂ ಗ್ಯಾಪ್ ಬಿಡ್ದಂಗೆ ಹಾಕ್ಬಿಡು ಪೂರ್ತಿ, ಮಣ್ಣೆಲ್ಲೂ ಕಾಣದೇ ಇರೋ ಥರ ಫುಲ್ಲು ಗ್ಯಾಪ್ ಬಿಡ್ದಂಗೆ ಹಾಕು, ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದೆ, ಫುಲ್ಲು ಎರಡು ಬೌಲ್ಗೂ ನೆನೆಸಿ ಮೊಳಕೆ ಬಂದಿದ್ದಂಥ ಭತ್ತನ ಎಲ್ಲೂ ಜಾಗನೇ ಬಿಡ್ದಂಗೆ ಫುಲ್ಲು ಹಾಕಿದ್ದೀನಿ. ನೋಡಬೇಕು ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. 100% ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಭತ್ತ ನಾನು ಯಾವತ್ತೂ ಹಾಕಿಲ್ಲ. ಗೋಧಿ ಬೆಳೆಸಿದ್ರೆ ಸ್ವಲ್ಪ, ಗೋಧಿ ಆಗಿದ್ದರೆ ಸ್ವಲ್ಪ ಐಡಿಯಾ ಇರೋದು, ಬಂದೇ ಬರುತ್ತೆ ಕಾನ್ಫಿಡೆಂಟಾಗಿ ಅಂತ. ಬಟ್ ಭತ್ತನೂ ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ಇದೆ. ಈಗ ಬೇರೆ ವಾತಾವರಣ ಸಿಕ್ಕಾಪಟ್ಟೆ ಕೂಲಾಗಿದೆ, ಗಾಳಿ ಬಿಸಿಲಂತೂ ಇಲ್ಲವೇ ಇಲ್ಲ. ನೋಡೋಣ ಹೆಂಗೆ ಬರುತ್ತೆ, ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ ಕೂಡ. ಇನ್ ಕೇಸ್ ಯಾರಿಗಾದರೂ ನಿಮಗೆ ಬೇಕಂತಂದರೆ ಬೇಗ ಸ್ವಲ್ಪ ನೆನೆಸಿ ಇದು ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ ತಕ್ಷಣ ಭಾನುವಾರ ಬರುತ್ತೆ ಅಂದರೆ ಇನ್ನು ಹತ್ಲಾಗ ಹಬ್ಬ ಎಷ್ಟು ದಿನ ಇರುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಇದು ಮಾಡ್ಕೊಂಡು ನೆನೆಸ್ಕೊಳ್ಳಿ. ಗೋಧಿ ಹಾಕಿದ್ರೆ ಸ್ವಲ್ಪ ಗೋಧಿ ಒಂದು 10 ಡೇಸ್ಗೆಲ್ಲ ಬರುತ್ತೆ. ಇದು ಭತ್ತ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು ಅಮ್ಮಂಗೆ ಕಾಲ್ ಮಾಡಿ ಕೇಳಿದ್ದಕ್ಕೆ. ಭತ್ತ ಸ್ವಲ್ಪ ನಿಧಾನನೇ ಬರೋದು, ಗೋಧಿ ಅಷ್ಟು ಬೇಗ ಬರಲ್ಲ ಅಂತ ಅಂದರು. ಹಾಗಾಗಿ ನಾನು ಇನ್ನೂ 15 ಡೇಸ್ ಇದ್ದಂಕಲ್ಲೇ ಇದನ್ನು ಹಾಕ್ತಾಯಿದ್ದೀನಿ. ಮಹಾಲಕ್ಷ್ಮಿ ಹಬ್ಬ ಅಂತೂ ಮಾಡೋದಕ್ಕೆ ಎಲ್ಲ ಹೆಣ್ಮಕ್ಳಿಗೂ ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ನನಗಂತೂ ಒಂಥರ ಹುಚ್ಚು ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ ಹಬ್ಬ ಮಾಡಲಿಕ್ಕೆ. ನಿಜ ಹೇಳ್ಬೇಕಂದ್ರೆ ಹಬ್ಬದ ಹಿಂದಿನ ದಿನ ಮಲ್ಗದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ಅಡುಗೆ, ತಿಂಡಿ, ಡೆಕೋರೇಷನು, ಅದೇನೋ ಗೊತ್ತಿಲ್ಲ, ಆವತ್ತೆಲ್ಲ ಎಷ್ಟು ಆಕ್ಟಿವ್ ಆಗಿರ್ತೀವಿ ಅಂತಂದರೆ ನಿಜ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನನಗಂತೂ ತುಂಬ ಇಷ್ಟ Varamahalakshmi ಹಬ್ಬ ಮಾಡೋದು. ತುಂಬಾ ಇಷ್ಟಪಟ್ಟು ಮಾಡ್ತೀನಿ ಹಬ್ಬನ. ನೋಡಿ ಎಲ್ಲ ನೀಟಾಗಿ ಹಾಕೊಳ್ತಾ ಇದ್ದೀನಿ ಭತ್ತನೆಲ್ಲ. ಯಾರಿಗೆಲ್ಲ Varamahalakshmi ಹಬ್ಬ ಮಾಡೋದಕ್ಕೆ ತುಂಬ ಇಷ್ಟ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಹಬ್ಬ ಎಲ್ಲ ಯಾವ್ಯಾವ ರೀತಿ ಮಾಡ್ತೀರಾ ಖಂಡಿತ ಕಮೆಂಟಲ್ಲಿ ನನಗೂ ಕೂಡ ಹೇಳಿ ಯಾವ್ಯಾವ ರೀತಿ ಮಾಡ್ತೀರಾ ಅಂತ. ನಾನು ನೋಡುವಂಥ ವ್ಲಾಗರ್ಸ್ದು ವೆಯ್ಟ್ ಮಾಡ್ತಾ ಇರ್ತೀನಿ ಏನೆಲ್ಲ ಮಾಡ್ತಾರೆ ಅಂತ.
ನಿಜ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ಅಂತ ಅಂದರೆ ನಿಜ ನೋಡೋಕ್ಕೇ ಎರಡು ಕಣ್ಣು ಸಾಲದು, ಆ ರೀತಿ ಎಲ್ಲ ಮಾಡ್ತಾರೆ. ನನಗೆ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ನಾನು ಕೂಡ ಡೆಕೋರೇಟಾಗಿ ಚೆನ್ನಾಗಿ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋ ನೋಡಿದ್ಮೇಲೆ ನೀವು ಹೇಳಿ ಯಾವ ರೀತಿ ಇದೆ, ಯಾವ ರೀತಿ ಮಾಡಿದ್ದೀನಿ ಅಂತ. ಆಲ್ರೆಡಿ ಈಗ ಹೋದ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಲಕ್ಷ್ಮೀ ಸ್ಯಾರಿ ಡ್ರಾಪಿಂಗ್ನ. ತುಂಬ ಚೆನ್ನಾಗಿ ಬಂದಿದೆ ಸ್ಯಾರಿ ಡ್ರಾಪಿಂಗ್ ಅಂತೂ. ನಿಜ ಖುಷಿ ಆಯಿತು ನನಗೆ. ನಿಜ ಒಂದು ಕ್ಷಣ ಹಬ್ಬನೇನ ಇವತ್ತು ಅನ್ನುವಷ್ಟು ಫೀಲ್ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಸ್ಯಾರಿ ಡ್ರಾಪಿಂಗು. ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಯಾರಿಗಾದ್ರೂ ಇನ್ ಕೇಸ್ ಇಷ್ಟ ಆದಲ್ಲಿ ನನಗೆ ಕಮೆಂಟ್ ಮಾಡಿ ಕೇಳಿ. ಇನ್ನೂ ಬೇಕಂತ ಅಂದರೆ ಡೀಟೇಲಾಗಿ ನಾನು ಫುಲ್ಲು ತೋರಿಸ್ತೀನಿ. ಎಲ್ಲ ಸ್ವಲ್ಪ ಫಾರ್ವರ್ಡ್ ಮಾಡಿದ್ದೀನಿ, ಅದರಲ್ಲಿ ನಾನು ತೋರಿಸ್ತೀನಿ ಇನ್ನು ಡೀಟೇಲಾಗಿ. ನೋಡಿ, ನಮ್ಮನೇಲಿ ಬಂದು ಹೇಳಿದ್ರು, ಅದರಲ್ಲಿ ಹಾಕ್ಬೇಡಮ್ಮ, ಹಿಂಗೆ ಮಧ್ಯದಲ್ಲಿ ನೀರು ಇದ್ಬಿಡು, ಅದಕ್ಕೆ ನೀರು ಜಾಸ್ತಿ ಬೇಕು ಅಂತ. ಹಾಗಾಗಿ ನಾನೇನು ಮಾಡಿದೆ, ನಾನೇನು ಹಾಕಿದ್ನಲ್ವ ಒಂದು ಬಟ್ಲು, ಸೆಂಟ್ರಲ್ ಬಟ್ಲು ಹಾಕಿದ್ನಲ್ಲ, ಅದ್ರ ಮೇಲೆ ಹಾಕ್ಬಿಟ್ಟು ಫುಲ್ಲು ನೀರನ್ನ ಇದು ಮಾಡಿದ್ದೀನಿ. ಮಣ್ಣು ಎಲ್ಲೂ ಕಾಣ್ದಂಗೆ ಫುಲ್ಲು ಭತ್ತನ ಈ ರೀತಿ ಹಾಕಿದ್ದೀನಿ. ನನ್ನ ನಿಜ ಡೌಟ್ ಬರ್ತೈತೆ, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬಂದಾಗ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೀನಿ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಚೆನ್ನಾಗಿ ಗ್ರೋತ್ ಆಗಬೇಕು, ಅದೇ ಆಸೆ ನನಗೆ, ಆಗುತ್ತೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. Thank you for watching. Bye ಎಲ್ಲರಿಗೂ.